ನಮಸ್ಕಾರ ವಿಶ್ವ ಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕನ್ನಡದ ಕೈ ಕವಿತೆಗಳನ್ನು ಕನ್ನಡಿಗರಿಗೆ, ಕನ್ನಡೇತರರಿಗೆ ಕೇಳಿಸುವ ಪ್ರಯತ್ನವೊಂದನ್ನು ಮಾಡಿ. ಕನ್ನಡದ ಕವಿತೆಗಳು ಉಳಿಯಲಿ, ಬೆಳೆಯಲಿ. ಕವಿತೆಯ ಶೀರ್ಷಿಕೆ ಪ್ರೀತಿಗೆ ಕಣ್ಣು ಕಾಲು ಬಾಲಗಳಿಲ್ಲ ಆದರೂ ವಿರಹವಲ್ಲ ಅನ್ನುವ ಕವಿತೆ. ಪ್ರೀತಿಗೆ ಕಣ್ಣು ಕಾಲು ಬಾಲಗಳಿಲ್ಲ ಆದರೂ ವಿರಹವಲ್ಲ, ನೀತಿ ನೇಮಗಳನೇಕ ಯಾವ ಗ್ರಂಥದಲ್ಲೂ ಸರಿ ಬರೆದವರಿಲ್ಲ. ಅತಿಯಾದ ಅಮೃತದಂತೆ ಕಹಿಯಾಗಿಸಿ ನೋವೇ ಎಲ್ಲ. ಪ್ರೀತಿಗೆ ಕಣ್ಣು ಕಾಲು ಬಾಲಗಳಿಲ್ಲ ಆದರೂ ವಿರಹವಲ್ಲ, ನೀತಿಗಳನೇಕ ಯಾವ ಗ್ರಂಥದಲ್ಲೂ ಸರಿ ಬರೆದವರಿಲ್ಲ. ಅತಿಯಾದ ಅಮೃತದಂತೆ ಕಹಿಯಾಗಿಸಿ ನೋವೇ ಎಲ್ಲ. ಭೇಟಿಯ ಪ್ರಥಮ ನವ ಪಲ್ಲವವನ್ನೇ ತೆರೆದರಳಿಸಿತಲ್ಲ ಈಟಿ ತುದಿ ನಡೆ ಆಸೆ ಆಮಿಷಗಳಲ್ಲಿ ವ್ಯಾಮೋಹವಲ್ಲ, ದಾಟಿಸುವ ಚೈತನ್ಯವೆರೆವ ಸ್ಫೂರ್ತಿ ವರವಾಗಬೇಕಲ್ಲ. ಭೇಟಿಯ ಪ್ರಥಮ ನವ ಪಲ್ಲವವನ್ನೇ ತೆರೆ ತೆರೆದರಳಿಸಿತಲ್ಲ ಈಟಿ ತುದಿ ನಡೆ ಆಸೆ ಆಮಿಷಗಳಲ್ಲಿ ವ್ಯಾಮೋಹ ಸಲ್ಲ, ದಾಟಿಸುವ ನವ ಚೈತನ್ಯವೆರೆವ ಸ್ಫೂರ್ತಿ ವರವಾಗಬೇಕಲ್ಲ. ಪ್ರೀತಿಗೆ ಕಣ್ಣು ಕಾಲು ಬಾಲಗಳಿಲ್ಲ ಆದರೂ ವಿರಹವಲ್ಲ, ನೀತಿಗಳನೇಕ ಯಾವ ಗ್ರಂಥದಲ್ಲೂ ಸರಿ ಬರೆದವರಿಲ್ಲ. ಅತಿಯಾದ ಅಮೃತದಂತೆ ಕಹಿಯಾಗಿಸಿ ನೋವೇ ಎಲ್ಲ. ಸೆಳೆತ ಒಂದರ ಸೂತ್ರ ಪಾತ್ರಗಳ ನರಿತವರ್ಯಾರಿಲ್ಲ, ಹಳೆಯದೆಲ್ಲವ ನದುಮಿ ಹೊಸತ ನುಡುಕುವ ಪರಿಸಲ್ಲ, ಕಳೆಗಟ್ಟಿಸಿ ಬದುಕ ಭಾವ ಬಣ್ಣಗೊಳಿಸಿ ಹಾರುವುದಲ್ಲ. ಸೆಳೆತ ಒಂದರ ಸೂತ್ರ ಪಾತ್ರಗಳ ನರಿತವರ್ಯಾರಿಲ್ಲ, ಹಳೆಯದೆಲ್ಲವ ನದುಮಿ ಹೊಸತ ನುಡುಕುವ ಪರಿಸಲ್ಲ, ಕಳೆಗಟ್ಟಿಸಿ ಬದುಕ ಭಾವ ಬಣ್ಣಗೊಳಿಸಿ ಹಾರುವುದಲ್ಲ. ಪ್ರೀತಿಗೆ ಕಣ್ಣು ಕಾಲು ಬಾಲಗಳಿಲ್ಲ ಆದರೂ ವಿರಹವಲ್ಲ, ನೀತಿಗಳ ನೀಕ ಯಾವ ಗ್ರಂಥದಲ್ಲೂ ಸರಿ ಬರೆದವರಿಲ್ಲ. ಅತಿಯಾದ ಅಮೃತದಂತೆ ಕಹಿಯಾಗಿಸಿ ನೋವೇ ಎಲ್ಲ. ಸಿಟ್ಟು ಸೆಡವಿನ ನಡುವೆ ಒಲವ ಒಡವೆ ಮಾಸಿಮೆಲ್ಲ, ಗುಟ್ಟು ಕಟ್ಟಿಟ್ಟು ಕನಸ ತೆರೆಸೆ ಸಮ್ಮೋಹಕ ಸೆಳೆತವಲ್ಲ, ತೊಟ್ಟು ತುದಿ ಹಿಗ್ಗಿ ಪ್ರೇಮ ಸುಗ್ಗಿ ನವಚೈತ್ರ ಕರೆವುದಲ್ಲ. ಸಿಟ್ಟು ಸೆಡವಿನ ನಡುವೆ ಒಲವ ಒಡವೆ ಮಾಸಿಮೆಲ್ಲ, ಗುಟ್ಟು ಕಟ್ಟಿಟ್ಟು ಕನಸ ತೆರೆಸೆ ಸಮ್ಮೋಹಕ ಸೆಳೆತವಲ್ಲ, ತೊಟ್ಟು ತುದಿ ಹಿಗ್ಗಿ ಪ್ರೇಮ ಸುಗ್ಗಿ ನವಚೈತ್ರ ಕರೆವುದಲ್ಲ. ಪ್ರೀತಿ ಪ್ರೀತಿಗೆ ಕಣ್ಣು ಕಾಲು ಬಾಲಗಳಿಲ್ಲ ಆದರೂ ವಿರಹವಲ್ಲ, ನೀತಿಗಳನೇಕ ಯಾವ ಗ್ರಂಥದಲ್ಲೂ ಸರಿ ಬರೆದವರಿಲ್ಲ. ಅತಿಯಾದ ಅಮೃತದಂತೆ ಕಹಿಯಾಗಿಸಿ ನೋವೇ ಎಲ್ಲ.
ಋತುಗಳ ಕರೆದೊಲಿದು ಬೆದಗೆಟುಕಿ ಭ್ರಮೆ ನಕ್ಕಂತೆಲ್ಲ, ಕೂತು ಕಲೆತು ಸಂಭಾಷಣೆಗಳಲ್ಲಿ ಮೈಮರೆತೆ ಮಾತಿಲ್ಲ, ಆತುಕೊಳ್ಳುವ ತೋಳ್ತೆಕ್ಕೆ ಬಿಗಿ ತಗ್ಗೆ ಭಾವ ನೀರಸವೆಲ್ಲ. ಋತುಗಳ ಕರೆದೊಲಿದು ಬೆದಗೆಟುಕಿ ಭ್ರಮೆ ನಕ್ಕಂತೆಲ್ಲ, ಕೂತು ಕಲೆತು ಸಂಭಾಷಣೆಗಳಲ್ಲಿ ಮೈಮರೆತೆ ಮಾತಿಲ್ಲ, ಆತುಕೊಳ್ಳುವ ತೋಳ್ತೆಕ್ಕೆ ಬಿಸಿ ತಗ್ಗಿ ಭಾವ ನೀರಸವೆಲ್ಲ. ಪ್ರೀತಿ ಕಣ್ಣು ಕಾಲು ಬಾಲಗಳಿಲ್ಲ, ಪ್ರೀತಿಗೇ ಕಣ್ಣು ಕಾಲು ಬಾಲಗಳಿಲ್ಲ, ಆದರೂ ವಿರಹವಲ್ಲ. ನೀತಿಗಳನೇಕ ಯಾವ ಗ್ರಂಥದಲ್ಲೂ ಸರಿ ಬರೆದವರಿಲ್ಲ, ಅತಿಯಾದ ಅಮೃತದಂತೆ ಕಹಿ ಆಗಿಸಿ ನೋವೇ ಎಲ್ಲ. ಅರ್ಥವೇನಿಹುದೇನೋ ಗ್ರಹಿಕೆ ನೈಜತೆಯ ಮೀರಿತಲ್ಲ, ವ್ಯರ್ಥವಾಗುವುದೇ ನಂಬುಗೆಯ ನಡೆ ತಿಳಿಯುತ್ತಿಲ್ಲ, ಸ್ವಾರ್ಥವಿನಿತಿರದೆ ತಾಳ ತಪ್ಪಿಸಿ ಕೈ ಬೀಸಿ ಹೊರಟಂತೆಲ್ಲ. ಅರ್ಥವೇನಿಹುದೇನೋ ಗ್ರಹಿಕೆ ನೈಜತೆಯ ಮೀರಿತಲ್ಲ, ವ್ಯರ್ಥವಾಗುವುದೇ ನಂಬುಗೆಯ ನಡೆ ತಿಳಿಯುತ್ತಿಲ್ಲ, ಸ್ವಾರ್ಥವಿನಿತಿರದೆ ತಾಳ ತಪ್ಪಿಸಿ ಕೈ ಬೀಸಿ ಹೊರಟಂತೆಲ್ಲ. ಪ್ರೀತಿಗೆ ಕಣ್ಣು ಕಾಲು ಬಾಲಗಳಿಲ್ಲ, ಆದರೂ ವಿರಹವಲ್ಲ. ನೀತಿಗಳನೇಕ ಯಾವ ಗ್ರಂಥದಲ್ಲೂ ಸರಿ ಬರೆದವರಿಲ್ಲ, ಅತಿಯಾದ ಅಮೃತದಂತೆ ಕಹಿಯಾಗಿಸಿ ನೋವೇ ಎಲ್ಲ. ಪ್ರೀತಿಗೆ ಕಣ್ಣು ಕಾಲು ಬಾಲಗಳಿಲ್ಲ, ಆದರೂ ವಿರಹವಲ್ಲ. ನೀತಿಗಳನೇಕ ಯಾವ ಗ್ರಂಥದಲ್ಲೂ ಸರಿ ಬರೆದವರಿಲ್ಲ, ಅತಿಯಾದ ಅಮೃತದಂತೆ ಕಹಿಯಾಗಿಸಿ ನೋವೇ ಎಲ್ಲ. ನಮಸ್ಕಾರ.